ಜಸ್ಟ್ ಇನ್ನು ಮೂರೇ ಮೂರು ಗಂಟೆ ಅಂದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ರಾಜ್ಯಾದ್ಯಂತ ಲಾರಿಗಳ ಸಂಚಾರ ಬಹುತೇಕ ಬಂದ್ ಆಗಬಹುದು. ಯಾಕಂದ್ರೆ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಲಾರಿ ಮಾಲೀಕರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಆದ್ರೆ ಅಗತ್ಯ ವಸ್ತುಗಳಿಗೆ ಸಮಸ್ಯೆ ಆಗಲ್ಲ ಅನ್ನೋ ಭರವಸೆಯನ್ನು ನೀಡಿದ್ದಾರೆ.
ಮಧ್ಯರಾತ್ರಿಯಿಂದ ಲಾರಿ ಸಂಚಾರ ಬಂದ್ ಬಂದ್. ಅಕ್ಕಿ, ಬೇಳೆ, ಪೆಟ್ರೋಲ್, ಡೀಸೆಲ್ ಸಾಗಣೆಯಲ್ಲಿ ವ್ಯತ್ಯಯ. ಬೆಲೆ ಏರಿಕೆ ಬೆಲೆ ಏರಿಕೆಯಿಂದ ಕಂಗೆಟ್ಟು ಹೋಗಿರುವ ಜನಸಾಮಾನ್ಯರಿಗೆ ಮತ್ತೊಂದು ಬಿಸಿ ತಟ್ಟಲಿದೆ. ಇಂದು ಮಧ್ಯರಾತ್ರಿಯಿಂದಲೇ ರಾಜ್ಯದ ಆರು ಲಕ್ಷ ಲಾರಿಗಳ ಸಂಚಾರ ಬಂದ್ ಆಗಲಿದೆ. ಡೀಸೆಲ್ ಬೆಲೆ ಇಳಿಸುವಂತೆ ಒತ್ತಾಯಿಸಿ ಲಾರಿ ಮಾಲೀಕರ ಸಂಘ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಿದೆ.
ಇವತ್ತು ಮಧ್ಯರಾತ್ರಿಯಿಂದ ಹನ್ನೆರಡು ಗಂಟೆ ಮೇಲೆ ಅನಿರ್ದಿಷ್ಟಕಾಲ ಮುಷ್ಕರಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಲಾರಿ ಮಾಲೀಕರು, ಎಲ್ಲ ಸಂಘ ಸಂಸ್ಥೆ ತೀರ್ಮಾನ ಮಾಡಿದ್ವಿ. ಸ್ಟೇಟ್ಗೆ ಈ ಕರ್ನಾಟಕ ಗೂಡ್ಸ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಈಗ ಡೀಸೆಲ್ ಇರೋದು ಬಾರ್ಡರಲ್ಲಿ ಇರೋ ಡೀಸೆಲ್ ಪೆಟ್ರೋಲ್ ಪಂಪು ಬಿಜಾಪುರಿಂದ ಆಗಲಿ ಹೊಸೂರಿಂದ ಆಗಲಿ ಎಲ್ಲ ಬಾರ್ಡರಲ್ಲಿ ಕಂಪ್ಲೀಟ್ ಬಾರ್ಡರಿಂದ ಕಂಪ್ಲೀಟ್ ಪೆಟ್ರೋಲ್ ಬಂಕು ನಾವು ನಿಮಗೆ ಸಪೋರ್ಟ್ ಮಾಡಿ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಲಾರಿ ಮುಷ್ಕರದಿಂದ ನಮಗೇನೂ ಆಗಲ್ಲ ಅಂತ ಜನ ಅಂದ್ಕೊಳ್ಬಹುದು. ಆದರೆ ಅನಿರ್ದಿಷ್ಟಾವಧಿ ಮುಷ್ಕರವಾಗಿರೋದ್ರಿಂದ ಐದಾರು ದಿನದ ನಂತರ ಜನರಿಗೆ ಬಿಸಿ ತಟ್ಟಲಿದೆ. ಲಾರಿ ಮುಷ್ಕರದಿಂದ ಬೆಲೆ ಏರಿಕೆ ಮೇಲೂ ಎಫೆಕ್ಟ್ ಆಗಲಿದೆ. ಅದು ಹೇಗಂದ್ರೆ, ಅಕ್ಕಿ, ಬೇಳೆ ಸೇರಿ ಆಹಾರ ಧಾನ್ಯಗಳ ಸಾಗಾಟ ಬಂದ್ ಆದರೆ ಪೂರೈಕೆಯಲ್ಲಿ ವ್ಯತ್ಯಯವಾಗಲಿದೆ. ಸಿಮೆಂಟ್, ಮರಳು, ಜಲ್ಲಿಕಟ್ಟು, ಕಟ್ಟಡ ನಿರ್ಮಾಣ ಸಾಮಗ್ರಿ ಕೊರತೆ ಉಂಟಾಗಬಹುದು. ಪೆಟ್ರೋಲ್, ಡೀಸೆಲ್ ಸಾಗಣೆ ವಾಹನ ನಿಲುಗಡೆಯಿಂದ ಸಮಸ್ಯೆ ಉಂಟಾಗಲಿದೆ. ಎರಡು ಮೂರು ದಿನದ ಬಳಿಕ ಪೆಟ್ರೋಲ್, ಡೀಸೆಲ್ ಕೊರತೆ ಆಗಬಹುದು. ನೆರೆ ರಾಜ್ಯಗಳಿಂದ ಬರುವ ಲಾರಿ, ಟ್ರಕ್ಗಳಿಗೆ ತಡೆ ಬೀಳೋದ್ರಿಂದ ಸಮಸ್ಯೆ ಬಿಗಡಾಯಿಸಬಹುದು. ಮದ್ಯ ಮಾರಾಟ ಮಳಿಗೆಯಲ್ಲಿ ದಾಸ್ತಾನು ಕೊರತೆ, ಪಾರ್ಸಲ್ ಸೇವೆ ಮೇಲೂ ಪರಿಣಾಮ ಸೇರಿದಂತೆ ಲೋಡ್ ಅನ್ಲೋಡ್ ಮಾಡುವ ಕೂಲಿ ಕಾರ್ಮಿಕರಿಗೆ ಸಂಕಷ್ಟ ಎದುರಾಗಬಹುದು. ಆದರೆ ಹಾಲು, ಔಷಧ, ಹಣ್ಣು ಮತ್ತು ತರಕಾರಿ, ಸಿಲಿಂಡರ್ ಸಾಗಣೆ ವಾಹನ, ಆಂಬ್ಯುಲೆನ್ಸ್, ಅಗ್ನಿಶಾಮಕ ಸೇವೆ ವಾಹನಗಳು ಎಂದಿನಂತೆ ಸಂಚರಿಸಲಿವೆ. ಹಾಗಾದರೆ ಲಾರಿ ಮಾಲೀಕರ ಬೇಡಿಕೆಯೇನು? ಮುಷ್ಕರಕ್ಕೆ ಪಟ್ಟು ಹಿಡಿದಿರೋದು ಏಕೆ ಅಂತ ನೋಡೋದಾದ್ರೆ, ಲಾರಿ ಮಾಲೀಕರ ಪ್ರಮುಖ ಬೇಡಿಕೆ ಅಂದ್ರೆ ಡೀಸೆಲ್ ದರ ಕಡಿಮೆ ಮಾಡಬೇಕು, ಹೆದ್ದಾರಿಯಲ್ಲಿ ಟೋಲ್ ವಸೂಲಿ ನಿಲ್ಲಬೇಕು, R T O border check post ತೆಗಿಬೇಕು, ಎಫ್ಸಿ ಫಿಟ್ನೆಸ್ ಶುಲ್ಕ ಹೆಚ್ಚಳ ವಾಪಸ್ ಪಡಿಬೇಕು, ಬೆಂಗಳೂರು ನಗರಕ್ಕೆ ಸರಕು ಸಾಗಣೆ ಲಾರಿಗಳ ನೋ ಎಂಟ್ರಿ ಆದೇಶ ರದ್ದು ಮಾಡಬೇಕು ಎಂಬುದನ್ನು ಸೇರಿದಂತೆ ಚಾಲಕರ ಮೇಲಿನ ಹಲ್ಲೆ ನಿಲ್ಲಬೇಕು ಅಂತ ಆಗ್ರಹಿಸಿದ್ದಾರೆ. ಲಾರಿ ಮಾಲೀಕರ ಮುಷ್ಕರಕ್ಕೆ All India Motor Transport Corporation, petrol diesel ಸಾಗಿಸುವ ಲಾರಿ ಮಾಲೀಕರು ಸೇರಿದಂತೆ ಹತ್ತು ಸಂಘಟನೆಗಳು ಬೆಂಬಲ ನೀಡಿವೆ. ನಾಳೆ ಒಂದು ದಿನ ಮಾತ್ರ ಟ್ಯಾಕ್ಸಿ ಸೇವೆ ಬಂದ್ ಮಾಡಲು ಏರ್ಪೋರ್ಟ್ ಟ್ಯಾಕ್ಸಿ ಡ್ರೈವರ್ ಯೂನಿಯನ್ ನಿರ್ಧರಿಸಿದೆ. ನಾಳೆಯ ಪರಿಸ್ಥಿತಿ ನೋಡಿಕೊಂಡು ಅನಿರ್ದಿಷ್ಟಾವಧಿ ಮುಷ್ಕರದ ಬಗ್ಗೆ ನಿರ್ಧರಿಸಲಿದ್ದಾರೆ. ಲಾರಿ ಮುಷ್ಕರದ ಬಿಸಿ ತತ್ಕ್ಷಣಕ್ಕೆ ತಟ್ಟದಿದ್ರೂ ಮುಷ್ಕರ ಮುಂದುವರೆದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. Lakshmi Narasimha, T V nine, Bengaluru.